ನಮಸ್ತೆ ಮ್ಯಾಮ್.
ತರಾನೇ ಇದ್ದೀರಲ್ಲ, ಅದು ಇವತ್ತು ಶುಕ್ರವಾರ ಬೇರೆ. ಅರೆ ವಾ.
ಹಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ನಮಸ್ತೆ ಮ್ಯಾಮ್.
ಹಾ, ನಮಸ್ತೆ. ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ?
ಕಾಳಿಕಾಂಬ ದೇವಸ್ಥಾನಕ್ಕೆ ಮ್ಯಾಮ್. ಪ್ರತಿ ವಾರ ಹೋಗ್ತೀನಿ.
ಓ,
ಹೋಗ್ಬಿಟ್ಟು ಬಂದು 11:30ಗೆ ಶುರು ಮಾಡ್ದೆ ಕ್ಲಾಸ್ನ.
ಕಾಳಿಕಾಂಬ, ಸರಿ.
Thanks ma'am. Ma'am, ನಾನು ಇನ್ನ
11:30ಗೆ ಶುರು ಮಾಡಿದ್ರಿ? ನಾವು 11:30ಗೆ ಶುರು ಮಾಡಿದ್ದು.
ನಾನು ಹಂಗೆ ಅನ್ಕೊಂಡೆ, ಅರ್ಧ ಗಂಟೆ ಕ್ಲಾಸ್ ಹೋಗ್ಬಿಡ್ತಲ್ಲ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅನ್ಕೊಂಡ್ ಬಂದೆ. ಇಲ್ಲಿ ನೋಡಿದ್ರೆ ಅರ್ಧ ಗಂಟೆ ಕ್ಲಾಸ್ ಲೇಟ್ ಆಗಿದೆ ಮ್ಯಾಮ್.
ಕಾಳಿಕಾಂಬ ತಥಾಸ್ತು ಅಂತ ಅಂದ್ಬಿಟ್ಟಿದ್ದಾರೆ. Because ನಾನು ಬೆಳಗ್ಗೆ ಕಾಳಿಕಾಂಬ ಪೂಜೆ ಮಾಡಿದೆ, ಅದಕ್ಕೆ ಇರ್ಬೇಕು.
ನನ್ಗೆ ದೇವಸ್ಥಾನದಲ್ಲಿ ಇದೀನಿ, ಬಟ್ ಮನ್ಸೆಲ್ಲ ಕ್ಲಾಸ್ ಅರ್ಧ ಗಂಟೆ ಹೊಂಟೋಯ್ತಲ್ಲ, ಲೈವ್ ಹೋಗ್ಬಿಡ್ತಲ್ಲ. ನಂಗೆ ರೆಕಾರ್ಡಿಂಗ್ ಕೇಳಕ್ ಇಷ್ಟ ಆಗಲ್ಲ, ಲೈವೇ ಇಷ್ಟ. ನೀವು ಲೈವ್ ಆಕ್ಷನ್ ಮಾಡೋದ್ ನೋಡೋದೇ ಇಷ್ಟ. ನಿಮ್ಮನ್ನ ನೋಡಿದ್ರೆ ದೇವತೆ ನೋಡ್ದಂಗ್ ಫೀಲ್ ಆಗ್ತಿರ್ತೈತೆ.
ಓ, thank you.
ನಾನು
ನೀವೇ ಒಂದ್ ದೇವಿ ತರ ಇದ್ದೀರಾ, ಮುದ್ದಾಗಿ.
ಅರ್ಧ ಗಂಟೆ ಕ್ಲಾಸ್ ಹೋಗ್ಬಿಡ್ತಿಲ್ಲ ಅಂತ ನನ್ಗೆ ಅಲ್ಲಿ ದೀಪ ಬೆಳಗ್ತಾ ಇದ್ದೀನಿ, ಇಲ್ಲಿ ಕ್ಲಾಸ್ ಮೇಲೆ ಇದೆ ಗಮನ ಇಲ್ಲ.
ಆ ದೇವ್ರ, ಓ ನಿಮ್ಮಿಂದಾನೇ ಕ್ಲಾಸ್ ಲೇಟ್ ಆಗಿದ್ದು ಇವಾಗ ಗೊತ್ತಾಯ್ತು ನಮ್ಗೆ.
ನಾನು ಇವಾಗ ಆಮೇಲೆ ನೀವ್ ಹೇಳ್ತಾ ಇದ್ರಿ ಅರ್ಧ ಗಂಟೆ ಕ್ಲಾಸ್ ಲೇಟ್ ಆಯ್ತು ಅಂತ. ಅಯ್ಯೋ, ನನ್ಗೆ ಫುಲ್ ನರ್ವಸ್ ಆಗೋಯ್ತು ಮ್ಯಾಮ್. ನಾನು ಅಲ್ಲಿ ಪ್ರೇ ಮಾಡ್ತಾ ಇದ್ದೀನಿ, ಇಲ್ಲಿ ನೋಡಿದ್ರೆ ಅರ್ಧ ಗಂಟೆ ಕ್ಲಾಸ್ ಲೇಟ್ ಆಗ್ಬಿಟ್ಟಿದೆ ಅಂತ ಅನ್ಬಿಟ್ಟು. ಮ್ಯಾಮ್, ನಾನು ಇನ್ನರ್ ಹೀಲಿಂಗ್ ಕ್ಲಾಸ್ ಮತ್ತೆ 21 ಡೇಸ್ ಕ್ಲಾಸ್ ಎರಡೂನು ಇದೀನಿ ಮ್ಯಾಮ್.
ಓ, ನೈಸ್,
ನಂಗೆ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ಮ್ಯಾಮ್. ಹೆಂಗೆ ಅಂದ್ರೆ ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರ್ಕೊಂಡ್ ಹೋಗೋ ದೇವತೆ ಮ್ಯಾಮ್ ನೀವು. ನಿಜವಾಗ್ಲೂ ನನ್ಗೆ ಫುಲ್ ಶವರಿಂಗ್ ಆಗ್ತೈತೆ ಮಾತಾಡೋಕೆ.
thank you. ಎಲ್ಲಿಂದ ಮಾತಾಡ್ದಮ್ಮ ನೀವು?
ನನ್ಗೆ ಮೆಡಿಟೇಷನ್ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೆ, 5 ನಿಮಿಷ 10 ನಿಮಿಷ. ಬಟ್ ಎಷ್ಟ್ ಮಾಡ್ಬೇಕು, ಹೆಂಗೆ, ಅದ್ ಹೆಂಗ್ ಕೂರ್ಬೇಕು, ಮತ್ತೆ ಅಫರ್ಮೇಶನ್ ಅಂದ್ರೆ ಏನು ಏನು ಅಂದ್ರೆ ಏನೂ ಗೊತ್ತಿಲ್ಲ.
ಅಯ್ಯೋ, ಛೆ.
ನಿಜ ಪ್ರಾಮಿಸ್, ಏನೂ ಗೊತ್ತಿಲ್ಲ ನನ್ಗೆ.
ಓ,
ಆಮೇಲೆ ನಿಮ್ದು ಅದೇ ರಾಜೇಶ್ ಅವ್ರದ್ದು ಅವ್ರ ಕಾರ್ಯಕ್ರಮ ನೋಡೇ ನನ್ಗೆ ಇನ್ಸ್ಪೈರ್ ಆಗಿದ್ದು. ಆಮೇಲೆ ಇರು ನೋಡೋಣ, ಇನ್ನು ಏನಾದ್ರೂ ನನ್ಗೆ ಒಳಿತು ದಾರಿ ಸಿಗುತ್ತೆ ಅಂತ ಅನ್ಬಿಟ್ಟು ಬಂದೆ. ಅವಾಗ ಫಸ್ಟ್ ಇನ್ನರ್ ಹೀಲಿಂಗ್ ಕ್ಲಾಸ್ ನಾನು ಗುರುರಾಯರ ಆರಾಧನೆ ದಿನನೇ ಸೇರ್ಕೊಂಡಿದ್ದು ಮ್ಯಾಮ್. ಆಮೇಲೆ ರಾಯರು ಏನೋ ಒಂದ್ ತೋರ್ಸಿದಾರೆ ನನ್ಗೆ, ಯಾವ್ದಾದ್ರೂ ಒಳ್ಳೇದಾಗೇ ಆಗುತ್ತೆ ಅಂತ ಅನ್ಬಿಟ್ಟು.
ಹೌದಾ?
ಆಮೇಲೆ ಎಲ್ರು ಏನು ಕಣ್ಮುಚ್ಕೊಂಡ್ ಧ್ಯಾನ ಮಾಡಕ್ಕೆ ಮೆಡಿಟೇಷನ್ ಸೇರ್ಕೋಬೇಕು, ಅದು ದುಡ್ಡು ಕೊಟ್ಟು ಸೇರ್ಕೊಂಡಿದ್ಯಾ ಅನ್ನೋ ತರ. ಈಗ ನಿನ್ನೆ ಹೇಳಿದ್ರಲ್ಲ ಮ್ಯಾಮ್, ನಿಜ 100% ನಿನ್ನೆ ನಾನು ರೈಸ್ ಮಾಡಿದ್ದೆ, ಮಾತಾಡ್ಬೇಕು ಮ್ಯಾಮ್ ಹತ್ರ, ನನ್ಗೆ ಸಖತ್ ರಿಲೇಟೆಡ್ ಆಗೈತೆ, ಮಾತಾಡ್ಬೇಕು ಅಂತ. ಬಟ್ ನಿನ್ನೆ ಸಿಗ್ಲಿಲ್ಲ ನನ್ಗೆ.
ಮನೆ ಮನೆ ಕತೆ ಅದು, ಅದಕ್ಕೆ ಎಲ್ಲಾರ ಮನೇಲೂ ನಡೆಯುತ್ತದು.
ಎಷ್ಟೋ ಸತಿ ಈ ತರ ಮಾಡ್ದೆ ಮ್ಯಾಮ್, ಅವ್ರ ಆಗ್ತಾನೆ ಇಲ್ಲ. ಆಮೇಲೆ ಅಫರ್ಮೇಶನ್ಗಳನ್ನೆಲ್ಲ ಬರ್ದಿ ಕನ್ನಡಿ ಮುಂದೆ ಹಾಕಿ, ನನ್ ಮಗಳು ಇವನ್ ಬೆಳಿಗ್ಗೆ ಮೂರ್ ಮೂರ್ ಸತಿ ಹೇಳ್ಕೊಂಡ್ ಹೋಗಿದ್ದಾಳೆ ಮ್ಯಾಮ್ ಅಫರ್ಮೇಶನ್ ನ.
ಅಯ್ಯೋ, ಏ,
ಕಾಂಡ್ APJ Abdul Kalam ಅವ್ರದ್ದು ಅಫರ್ಮೇಶನ್ಸ್, ನಿಮ್ಮ ಅಫರ್ಮೇಶನ್ಸ್ ಎಲ್ಲಾನು ಮಿರರ್ ಮೇಲೆ ಬರ್ದ್ಬಿಟ್ಟು ಅಂಟ ಹಾಕ್ಬಿಟ್ಟಿದೀನಿ.
ವಾರೆ ವಾ.
ಪ್ರತಿ ನನ್ ಮಗಳು, ಅಮ್ಮ ಏನಿದು ಅಂತ, ಏನು ಒಳ್ಳೇದಮ್ಮ, ಇದನ್ನೆಲ್ಲ ಹೇಳಿದ್ರೆ ಭಗವಂತ ನಿನ್ಗೆಲ್ಲ ಬ್ಲೆಸ್ ಮಾಡುತ್ತೆ ಅಂತ ಅನ್ಬಿಟ್ಟು.
ಸೂಪರ್.
ಮ್ಯಾಮ್ ತುಂಬಾ ತುಂಬಾ ಅಂದ್ರೆ 2 ನಿಮಿಷಕ್ಕಿಂತ ಜಾಸ್ತಿ ಮಾತಾಡ್ಬಾರ್ದು ಅನ್ಕೊಂಡಿದ್ದೀನಿ, ಬೇರೆ Opportunity ಸಿಗ್ಲಿ ಮ್ಯಾಮ್.
ಅಯ್ಯೋ, so nice.
ನಾನು ಹೀಲ್ ಆಗ್ತಾ ಇದ್ದೀನಿ. ಮತ್ತೆ ನಾನೀಗ 4:30ಗೆ ಎದ್ದಿ ಅರ್ಧ ಮುಕ್ಕಾಲ್ ಗಂಟೆ ಧ್ಯಾನ ಮಾಡ್ತೀನಿ. ಮತ್ತೆ ಯೋಗ, ಪ್ರಾಣಾಯಾಮ ಪ್ರತಿಯೊಂದು ನೀವೀಗ ಏನೇನ್ ಹೇಳ್ತಾ ಇದ್ದೀರೋ ಪ್ರತಿಯೊಂದು ಬುಕ್ಕಲ್ಲಿ ಬರ್ಕೊಂಡು ಒಂದನ್ನು ಬಿಡ್ದಂಗೆ ಮಾಡ್ತಾ ಇದ್ದೀನಿ. ನನ್ಗೆ ಎಷ್ಟು ಅಂದ್ರೆ ಈಗ ಅವರು ಹಿಂದೆ ವಿನೂತ್ ಅವ್ರು ಹೇಳಿದ್ರಲ್ಲ ಮ್ಯಾಮ್, ಅಸ್ತಮಾದು, ನಾನು ಸೇಮ್ ಅಸ್ತಮಾ ವೀಸಿಂಗ್ ಪ್ರಾಬ್ಲಮ್ ಇತ್ತು ನನ್ಗೆ. ಅದನ್ನ ಹೊಡ್ಕೋಬಾರ್ದು. ನೀವ್ ಹೇಳಿದ್ದೀರಾ ಔಷಧಿ ರಹಿತವಾಗಿ ಬದುಕ್ಬೋದು ಅಂದ್ರೆ ಅದೇ ತರ ಬದುಕ್ ತೋರ್ಸ್ಬೇಕು ಅಂತ. ಅದನ್ನ ನಾನು ಇನ್ನಲ್ಲಿ ಹೊಡ್ಕೊಂಡೇ ಇಲ್ಲ ಮ್ಯಾಮ್. ಈಗ ಪ್ರಾಣಾಯಾಮ ಕಂಪಲ್ಸರಿ 20 ಮಿನಿಟ್ಸ್ ಆದ್ರೂ ಮಾಡೇ ಮಾಡ್ತೀರಾ. ನೀವು ಒಂದ್ಸರಿ ಹೇಳಿದ್ರಿ, ಒಂದ್ಸತಿ ಮಾಡಿ, ಟೈಮ್ ಇಲ್ಲ ಅಂದ್ರೆ ಕ್ವಿಟ್ ಮಾಡ್ಬೇಡಿ, ಒಂದ್ಸತಿ ಆದ್ರೂ ಮಾಡಿ, 5 ನಿಮಿಷ ಮಾಡಿ, ಇಲ್ಲ ಒಂದ್ ರೌಂಡ್ ವಾಕ್ ಮಾಡಿ.
Yes. Yes.
ಅದನ್ನ ನಾನು ನಿಜ ಮೇಡಮ್ ಆನೆಸ್ಟ್, ನಮ್ಗೆ ಯಾರೋ ಒಂದು ದೇವತೆ ಬಂದು ಸಿಕ್ತಂಗೆ ನೀವು. ಈಗ ಹೆಂಗೆ ಅಂದ್ರೆ ಪ್ರತಿ ಮನೆಗೆ ಒಬ್ರಿಗೆ ಜ್ಞಾನೋದಯ ಆದ್ರೆ, ಒಂದೊಂದ್ ಮನೆಗೆ ಒಬ್ಬೊಬ್ರು ಜ್ಞಾನೋದಯ ಮಾಡ್ಕೊಂಡ್ರೆ ಇಡೀ ವಿಶ್ವನೇ ಚೆನ್ನಾಗಿರುತ್ತೆ ಮ್ಯಾಮ್. ನಮ್ ದೇಶಕ್ಕಿಂತ ವಿಶ್ವ ಇಡೀ ಜಗತ್ತೇ ಚೆನ್ನಾಗಿರುತ್ತೆ ಮ್ಯಾಮ್. ಆದ್ರೆ ಒಂದು ಒಬ್ಬೊಬ್ರು ಅದು ಲೈಟ್ ನಾನ್ ಮಾಡ್ಕೋಬೇಕಷ್ಟೇ. ಆ ಲೈಟ್ ನಾನ್ ಮಾಡ್ಕೊಬಿಟ್ರೆ ಈಗ ನನ್ಗೆ 100% ಎಲ್ಲ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇಲ್ಲ, ಬಟ್ ಏನಂದ್ರೆ ನಾನು ಆ ದಾರಿಲಿ ಹೋಗ್ತಾ ಇದ್ದೀನಲ್ಲ, ಅದು ಖುಷಿ ನನ್ಗೆ.
So nice.
ನನ್ ಫ್ರೆಂಡ್ ಮಗಳು MBBS ಮಾಡ್ತಿದ್ದಾರೆ. ಅವಳು ಧ್ಯಾನದ ಬಗ್ಗೆ ಬಹಳ ಈಗ ಅವ್ರಿಗೂ ಎಲ್ಲ ಪ್ರತಿಯೊಂದು ಕೇಳ್ತಾರೆ, ಆಂಟಿ ಇವತ್ತು ಹ್ಯಾಂಡ್ ರೈಸ್ ಮಾಡ್ರ, ಹ್ಯಾಂಡ್ ರೈಸ್ ಮಾಡ್ರ ಅಂತ. ನಿನ್ನೆ ನನ್ ಮಗಳದ್ದು 10ನೇ ತಾರೀಕು Happy birthday ಇತ್ತು, ನಿಮ್ ಹತ್ರ ಬ್ಲೆಸ್ ಮಾಡ್ತೀನ, ಪರ್ಣಿಕಾ ಅಂತ ಅವಳ ಹೆಸರು, ಬ್ಲೆಸ್ ಮಾಡ್ತಾನ ಅಂತ ಅನ್ಕೊಂತೀವಿ ಮ್ಯಾಮ್.
So nice. Oh ಸಾರಿ. ದಯವಿಟ್ಟು ಹೇಳಿ ನಿಮ್ಮ ಮಗಳಿಗೆ ನನ್ನ ಕಡೆಯಿಂದ ವಿಶಸ್ ಹೇಳ್ಬಿಡಿ. ಎಸ್, ದಯವಿಟ್ಟು ಹೇಳಿ.
ಮ್ಯಾಮ್ ನೀವು ಪ್ಲೀಸ್ ಅವಳು ಬ್ಲೆಸ್ ಮಾಡಿ
ಅಯ್ಯೋ ಖಂಡಿತ ಅಮ್ಮ, of course, she such a beautiful soul.
ma'am. ನಾನು ಅಷ್ಟೇ ನಿಮ್ ಜೊತೆ ಎಷ್ಟು ಕ್ಲಾಸ್ ಆಗುತ್ತೋ ಅಷ್ಟು ನಿಮ್ ಲೈಫ್, ನನ್ ಲೈಫ್ ಟೈಮ್ ಬೆಳಗ್ಗೆ ನಾನ್ ದೀಪ ಹಚ್ಬೇಕಾದ್ರೂ ಅದನ್ನೇ ಕೇಳಿದೆ, ನಿಮ್ ಜೊತೆ ಎಷ್ಟು ಲೈಫ್ ಟೈಮ್ ಇರುತ್ತೋ ಅಲ್ಲಿವರೆಗೂ ನಿಮ್ ಜೊತೆ ಬರ್ಬೇಕು ಮ್ಯಾಮ್ ನಾನು, ಪ್ಲೀಸ್.
ಅಯ್ಯೋ ಅಮ್ಮ,
ನನ್ಗೆ ಪ್ರತಿಯೊಂದು ಓಪನ್ ಆಗ್ಬೇಕು, ಮತ್ತೆ ಮತ್ತೊಬ್ರಿಗೆ ಅವಕಾಶ ಸಿಗ್ಲಿ ಎಲ್ಲವೂ.
thank you, really means a lot. Thank you.
ಆಮೇಲೆ ಪ್ಲಾಸಿಬೋ, ನಮ್ಗೆ ಸಾರಿ ಬೇರೆಯವ್ರಿಗೆ ಅವಕಾಶ.
ಹೇಳಿ ಹೇಳಿ.
ಪ್ಲಾಸಿಬೋದು ಅಮ್ಮಂಗೆ ಶಿರಡಿಗೆ ಹೋಗಿದ್ರು. ಅಂದ್ರೆ ನಮ್ಮ ಅಮ್ಮಂಗೆ ಹೇಳಿಲ್ಲ ನಾನು ಏನ್ ಕೊಡ್ತಿದ್ದೀನಿ ಅಂತ. ಒಂದ್ ಅದೇ ಹುರ್ಗಡ್ಲೆ ಕೊಡಿ, ಪಪ್ಪು ಕೊಡಿ ಸಾಕು ಅಂತ. ಅಮ್ಮ ನಿನ್ ಕಣ್ ಮುಚ್ಕೊ, ನಾನು ಒಂದ್ ಔಷಧಿ ಹಾಕ್ತೀನಿ, ನಿನ್ ಕಾಲ್ನ ಎಲ್ಲ ಹೋಗ್ಬಿಡ್ತೈತೆ ಅಂತ. ಅಮ್ಮ ನೀರ್ ಕುಡಿತು, ಒಂದ್ ಪಪ್ಪು ಕಡ್ಲೆ ಪಪ್ಪು ಹಾಕ್ತೆ. ಆಮೇಲೆ ಅಮ್ಮ ನೀನು ಮೈಂಡ್ ಅಲ್ಲಿ ನಂಗ್ ವಾಸಿ ಆಗ್ತಿದೆ ಕಾಲ್ ನೋವು ಅಂತ ಜಸ್ಟ್ ಫೀಲ್ ಮಾಡ್ಬಿಟ್ಟು ಮಲ್ಕೋ ಅಮ್ಮ ಅಂತ ಹೇಳ್ಬಿಟ್ಟು ಮಲಗಿಸ್ದೆ. ಬೆಳಗ್ಗೆ ಅಷ್ಟೊತ್ತಿಗೆ ನಿಜ ಮಿರಾಕಲ್ ಮ್ಯಾಮ್, ನಮ್ಮ ಅಮ್ಮಂಗೆ ಕಾಲ್ ಊತ ಇದೆ, ಸ್ವೆಲ್ಲಿಂಗ್ ಇದೆ ಅಷ್ಟೇನೆ, ಬಟ್ ನೋವಿಲ್ವಂತೆ.
ಎಸ್.
ನಮ್ಮಮ್ಮ ಅಮ್ಮ ಊರ್ಗ್ ಹೋಗ್ಬೇಕಾದ್ರೆ ನಂಗೆ ಇನ್ನೂ ಔಷಧಿ ಕೊಡು ಅಂದ್ಬಿಟ್ಟು ಕಡ್ಲೆ ಪಪ್ಪು ಹಾಕೊಂಡ್ ಹೋಯ್ತು, ಬಟ್ ಹಾಕೊಂಡ್ ನೋಡಿಲ್ಲ.
<laughs> ಆ, super. Yes, it works, of course.
ಆಮೇಲೆ ಈಗ Meditation ಮಾಡೋದ್ರಿಂದ ನನ್ ಮಗಳೂನು ಜೊತೆಲಿ ಕುತ್ಕೋತಾಳೆ ಮ್ಯಾಮ್. ನನ್ ಮಗಳು ಈಗ ನಾನ್ 20 ಮಿನಿಟ್ಸ್ 30 Minutes ಕುತ್ಕೋದ್ರೆ ಅವಳೊಂದ್ 5 ಮಿನಿಟ್ಸ್ ಕುತ್ಕೋತಾಳೆ.
Oh wow, wow.
ಮತ್ತೆ ನನಗೇನಾರ ಅಫರ್ಮೇಶನ್ಗಳನ್ನೆಲ್ಲ ಎಲ್ಲದಕ್ಕೂ thank you ಹೇಳು ಅಂದ್ರೆ, ಹೌದಮ್ಮ ಮನೆ ಇದೆ ಅಂತ thank you ಹೇಳ್ಬೇಕಲ್ವಾ ಅಂದ್ರೆ, ಹ್ಞೂ ಮಳೆ ಬಂದ್ರೆ ನೆಂದ್ ಬಿಡ್ತೀವಿ.
Oh,
ಓ ಮನೆ ಇವತ್ ನಿಜ ಇವತ್ತು ಹೇಳ್ಬಿಟ್ಟು, ಓ ಮನೆ ಈ ದೇವ್ರ ಮನೆ ಕೊಟ್ಟಿರೋದಕ್ಕೆ thank you.
ಆ, ಸೋ ಬ್ಯೂಟಿಫುಲ್. ಎಷ್ಟು ವಯಸ್ಸು ನಿಮ್ ಮಗಳಿಗೆ?
ನನ್ಗೆ ಎಷ್ಟು ಇಷ್ಟ ಆಗಿರೋದು ಅಂದ್ರೆ ನನ್ ಮಗಳಿಗೋಸ್ಕರ ನಾನ್ ಚೇಂಜ್ ಆಗ್ತಾ ಇದ್ದೀನಲ್ಲ, ಅದು ma'am.
ಅರೆ ವಾ, ಅರೆ ವಾ, ಅರೆ ವಾ, ಸೂಪರ್. ಎಷ್ಟು ವಯಸ್ಸು ನಿಮ್ ಮಗಳಿಗೆ?
Love you ma'am, thank you, thank you, thank you ma'am.
Thank you. ನಿಮ್ ಮಗಳಿಗೆ ಎಷ್ಟು ವಯಸ್ಸು?
ಮ್ಯಾಮ್ ಮಗಳಿಗೆ ಈಗ 10ನೇ ತಾರೀಕಿಗೆ 7 ತುಂಬ 8 ವರ್ಷ ಬೀಳ್ತು ಮ್ಯಾಮ್, ಪರ್ಣಿಕಾ.
ಆ, such a little beautiful angel, so beautiful.
ಮತ್ತೆ ಅವಳು ನನ್ಗೆ ma'am, ಅವಳು ನನ್ಗೆ ತುಂಬಾ ಇದು ತೊಂದರೆ ಆಗಿ 10-11 ವರ್ಷ ಕೊಟ್ಟಿರೋ ಮಗಳು ಮ್ಯಾಮ್ ಅವಳು.
ಆ, ಹೌದಾ?
ಒಂದ್ ಅದ್ಭುತ ಪ್ರಪಂಚ ಅವಳು ಮ್ಯಾಮ್.
ಟ್ರೂ ಏಂಜಲ್. ಹೌದು, ಖಂಡಿತ ಹೌದು, ಖಂಡಿತ ಹೌದು.
ಯೂನಿವರ್ಸ್ ಕೊಟ್ಟಿರೋ ಅದ್ಭುತವಾದ ಕೊಡುಗೆ ಅದು ನನಗೆ.
ಅಯ್ಯೋ, ಸೋ ಕ್ಯೂಟ್. ಖಂಡಿತ ನಾನು ನಿಮ್ಮ ಮಗಳನ್ನ ಮತ್ತೆ ಮಾತಾಡಿಸ್ತೀನಿ. ನಿಮ್ಮನ್ ಮಾತಾಡಿಸಿ ನಂಗೆ ತುಂಬಾ ಖುಷಿ ಆಯ್ತು.
ಪ್ಲೀಸ್ ಮ್ಯಾಮ್, ನಾನು 10ನೇ ತಾರೀಕು. ಹಾ, ಓಕೆ ಮ್ಯಾಮ್.
ತುಂಬಾ ಖುಷಿ ಆಯ್ತು ನಿಮ್ಮನ್ನ ಮಾತಾಡಿಸಿ.
ಬೇರೆಯವ್ರಿಗೂ ಅವಕಾಶ ಸಿಕ್ಲಿ, ಮತ್ತೆ ನಿಮ್ ಇದು ಎಲ್ರ ಮೇಲೂ ಇಡೀ ದೇಶ ಪ್ರಪಂಚ ವಿಶ್ವಕ್ಕೆ ಹರಡ್ಲಿ ma'am, please.
Thank you, thank you ಅಮ್ಮ, ಖಂಡಿತ ಪ್ರಯತ್ನ ಪಡ್ತೀನಿ.
Thank you ma'am, ನಂಗೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you ಎಲ್ರಿಗೂ, thank you, thank
Thank you, ಒಳ್ಳೇದಾಗ್ಲಿ Lakshmi ಅವರೇ. ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ. ನಿಮ್ಮ ಎನರ್ಜಿ, ನಿಮ್ಮ ಆ ಇನ್ನೋಸೆನ್ಸ್. ಇನ್ಫ್ಯಾಕ್ಟ್ ನಾನು ಇವತ್ತು ಇನ್ನೋಸೆನ್ಸ್ ಟಾಪಿಕ್ ಮಾತಾಡೋಣ ಅನ್ಕೊಂಡೆ, ಬಟ್ ಟೆಕ್ನಿಕಲ್ ಇಶ್ಯೂಸ್ ಇಂದ ಅದು ಆಗ್ಲಿಲ್ಲ. ಪ್ರಾಬ್ಲಿ ನಾಳೆ ರಿವಿಷನ್ ಟೈಮಲ್ಲಿ ಮಾತಾಡೋಣ. ಆ ಇನ್ನೋಸೆನ್ಸ್ ಅನ್ನೋದು ದೊಡ್ಡ ಆಸ್ತಿ ಅಮ್ಮ ಅದು.
you.
ಆ ಮುಗ್ಧತೆ, ಪ್ರಾಮಾಣಿಕವಾಗಿರೋರ್ಗೆ ಮಾತ್ರ ಭಗವಂತ ದಯಪಾಲಿಸೋದು.
ಹೌದು
ಆ ಇನ್ನೋಸೆನ್ಸ್ನ್ನೇ ಭಗವಂತ ತುಂಬಾ ಇಷ್ಟಪಡೋದು.
ಹೌದು
ಅದ್ ನಿಮ್ ಎದೆಲ್ ಕಾಣಿಸುತ್ತಮ್ಮ.
ಹೌದು.
ಸೊ ಅದನ್ನ ಯಾವಾಗ್ಲೂ ಹಾಗೆ ಕಾಪಾಡ್ಕೊಳ್ಳಿ. ಒಳ್ಳೇದಾಗ್ಲಿ ನಿಮ್ಗೆ.
ಎಲ್ರಿಗೂ ಬ್ಲೆಸ್ ಮಾಡಿ ಮ್ಯಾಮ್, ಎಲ್ರಿಗೂ ಬ್ಲೆಸ್ ಮಾಡಿ.
Thank you.
Thank you ma'am, thank you.
ಖಂಡಿತ, thank you. So nice of you, so nice of you, so beautiful.